ಒಂದು ನ್ಯೂಸ್ ಬಂತು, 15-16 ವರ್ಷದ ಒಂದು ಹೆಣ್ಣು ಮಗು ನನಗೆ ಮನೇಲಿರೋದಕ್ಕೆ ಇಷ್ಟ ಆಗ್ತಾ ಇಲ್ಲ, ಯಾಕೆಂದ್ರೆ ನಮ್ಮ ತಾಯಿ ಯಾವಾಗಲೂ ನನ್ನ ರೂಮಲ್ಲಿ ಒಂದು CC ಕ್ಯಾಮ್ರಾನ ಹಾಕಿರ್ತಾರೆ. ನಮ್ಮ ತಂದೆ ತಾಯಿ ಯಾವಾಗಲೂ ನನ್ನನ್ನು ವಾಚ್ ಮಾಡ್ತಾ ಇರ್ತಾರೆ, ನನಗೆ ತಲೆ ಚಿಟ್ಟಿಡ್ದೋಗಿದೆ, ನನಗೆ ಮನೆ ಬಿಟ್ಟು ಓಡೋಗ್ಬೇಕು ಅಂತ ಅನಿಸ್ತಾ ಇದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಅವಳು ಪೋಸ್ಟ್ ಮಾಡ್ತಾಳೆ. ಇದನ್ನು ನೋಡಿ ತುಂಬಾ ಬೇಜಾರಾಯ್ತು ನನಗೆ. ಯಾಕೆ ಅಂದ್ರೆ ಈ ಚಿಕ್ಕ ವಯಸ್ಸಿಗೆ 15-16 ವರ್ಷಕ್ಕೇನೆ ಇಷ್ಟೊಂದು ಮೆಂಟಲ್ ಪ್ರೆಷರ್ ಅವಳು ತಗೊಂಡಿದ್ದಾಳೆ ಅಂದ್ರೆ ಅವಳಿಗೆ ಎಷ್ಟು ಮೆಂಟಲ್ ಪ್ರೆಷರ್ ಆಗಿರುತ್ತೆ ಮನೆಯಲ್ಲಿ. ಯಾಕೆಂದ್ರೆ ಅವಳು JEE ಮತ್ತೆ ಯಾವುದೋ ಒಂದು CET exams ಅಥವಾ ಯಾವುದೋ ನೀಟ್ ಎಕ್ಸಾಮ್ಸ್ ಪ್ರಿಪೇರ್ ಆಗ್ತಾ ಇದ್ಲಂತೆ. ಅವಳು ಓದ್ತಾ ಇದ್ದಾಳೋ ಇಲ್ವೋ ಅಂತ ನೋಡೋದಕ್ಕೆ ಅವ್ರ ತಂದೆ ತಾಯಿ CC ಕ್ಯಾಮ್ರಾನ ಹಾಕ್ಬಿಟ್ಟು ರೂಮಲ್ಲಿ ಯಾವಾಗಲೂ ವಾಚ್ ಮಾಡ್ತಾ ಇದ್ರಂತೆ. ಇಷ್ಟೊಂದು ಮೆಂಟಲ್ ಪ್ರೆಷರ್ ಮಕ್ಕಳಿಗೆ. ನಾನು ಕೇಳೋದು ಪೇರೆಂಟ್ಸ್ಗೆ ಒಂದೇ ಮಾತು, ಇಷ್ಟೊಂದು ಮೆಂಟಲ್ ಪ್ರೆಷರ್ ಯಾಕೆ ಕೊಡ್ತೀರಾ ಮಕ್ಕಳಿಗೆ? ಹೌದು, ನಿಮ್ಗೆ ಆಸೆ ಇರುತ್ತೆ, ನಾನು ತಪ್ಪು ಅಂತ ಹೇಳಲ್ಲ, ಮಕ್ಕಳು ಉನ್ನತ ಸ್ಥಾನಕ್ಕೆ ಹೋಗ್ಬೇಕು, ಚೆನ್ನಾಗಿ ಓದಬೇಕು, ಒಳ್ಳೊಳ್ಳೆ ಪೊಸಿಷನ್ಸ್ ತಗೋಬೇಕು ಅಂತ ನಿಮ್ಗೆ ಎಲ್ರಿಗೂ ಆಸೆ ಇರುತ್ತೆ. ನಾನು ಒಬ್ಬ ತಾಯಿಗೆ ನನಗೂ ಆಸೆ ಇರುತ್ತೆ. ಆದ್ರೆ ಇಷ್ಟೊಂದು ಅವರ ಕೆಪಾಸಿಟಿಗೆ ಮೀರಿ ಅವರನ್ನ ನೀವು ಮೆಂಟಲ್ ಪ್ರೆಷರ್ ಕೊಡ್ತಾ ಇದ್ರೆ ದಯವಿಟ್ಟು ಅದನ್ನ ಮಾಡಬೇಡಿ. ಇದರಿಂದ ಅನಾಹುತಗಳು ಜಾಸ್ತಿ ಆಗುತ್ತೆ. ಕೂರಿಸ್ಕೊಂಡು ಮಕ್ಕಳಿಗೆ ಹೇಳಿ, ಒಳ್ಳೆ ಮಾತಲ್ಲಿ ತಿಳಿ ಹೇಳಿ. ಒಳ್ಳೆ ಮಾತಲ್ಲಿ ಹೇಳಿದ್ರೆ ಖಂಡಿತ ಮಕ್ಕಳು ಕೇಳ್ತಾರೆ. ಪ್ರೆಷರೈಸ್ ಮಾಡಬೇಡಿ ಅವ್ರಿಗೆ. ಅವರ ಇಂಟ್ರೆಸ್ಟ್ ಅನ್ನ ತಿಳ್ಕೊಳ್ಳಿ, ಅವ್ರಿಗೆ ಯಾವ ಯಾವ ಫೀಲ್ಡಿಗೆ ಹೋಗ್ಬೇಕು ಅಂತ ಇಂಟ್ರೆಸ್ಟ್ ಇದೆ, ಅವ್ರಿಗೆ ಏನ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದೆ ಅಂತ ತಿಳ್ಕೊಳ್ಳಿ. ಈಗಿನ ಮಕ್ಕಳು, ಈ ಒಂದು ನ್ಯೂ ಜನರೇಷನ್ ಏನಿದೆ, they are very intelligent. ಅವ್ರಿಗೆ ಯಾವ ಫೀಲ್ಡ್ ಅಲ್ಲಿ ಹೋದ್ರೂ ಸಕ್ಸಸ್ ಆಗುವಂತ ಒಂದು ಕೆಪಾಸಿಟಿ ಇದೆ. ನಮ್ಮ ತರ ಅಲ್ಲ, ನಮ್ಮ ಕಾಲದಲ್ಲೆಲ್ಲ ಇಷ್ಟೊಂದು ಫೆಸಿಲಿಟೀಸ್ ಇರಲಿಲ್ಲ, ಇಷ್ಟೊಂದು ನಮಗೆ ಆಪರ್ಚುನಿಟೀಸ್ ಇರಲಿಲ್ಲ. ಆದ್ರೆ ಈಗ ತುಂಬಾ ಆಪರ್ಚುನಿಟೀಸ್ ಇದೆ, ತುಂಬಾ ದಾರಿಗಳಿದೆ ಬದುಕಲಿಕ್ಕೆ. ಬರೀ ಇಂಜಿನಿಯರಿಂಗ್, ಡಾಕ್ಟರ್ ಓದ್ಸೋದು ಮಾತ್ರ ಗುರಿ ಅಂತ ದಯವಿಟ್ಟು ಅನ್ಕೋಬೇಡಿ. ಮಕ್ಕಳನ್ನ ಕೂರಿಸ್ಕೊಂಡು ಅವ್ರ ಜೊತೆ ಮಾತಾಡಿ, ಪ್ರೀತಿಯಿಂದ ನೋಡಿ. ಏಕೆಂದ್ರೆ ಮಕ್ಕಳನ್ನ ಬೆಳೀತಾ ಬೆಳೀತಾ ಫ್ರೆಂಡ್ಸ್ ಆಗಿ ನೋಡ್ಬೇಕು ಅಂತ ಹೇಳ್ತಾರೆ. ಸೊ ಫ್ರೆಂಡ್ಸ್ ಆಗಿ ಅವರನ್ನ ಕೂರಿಸ್ಕೊಂಡು ಮಾತಾಡಿ. ಇಷ್ಟೊಂದು ಮೆಂಟಲ್ ಪ್ರೆಷರ್ ಕೊಟ್ರೆ, ಇಷ್ಟೊಂದು ಅವರಿಗೆ ನೋವನ್ನ ಕೊಡ್ತಾ ಇದ್ರೆ ಅವ್ರ ಮೆಂಟಲ್ ಸ್ಟೇಟ್ ಹಾಳಾಗತ್ತೆ, ಅವರು ಫೋಕಸ್ ಮಾಡೋದನ್ನ ಕಡಿಮೆ ಮಾಡ್ತಾರೆ. ಅದನ್ನೇ ಫ್ರೆಂಡ್ಲಿ ಆಗಿ ಕೂರಿಸ್ಕೊಂಡು, ನೀನು ಓದ್ತೀಯ ಅಂತ ನನಗೆ ಗ್ಯಾರಂಟಿ ಇದೆ, ನಿನ್ ಮೇಲೆ ನಂಬಿಕೆ ಇಡಿ, ಮಕ್ಕಳ ಮೇಲೆ ನಂಬಿಕೆ ಇಡಿ. ಹಾಗಂತ ಎಲ್ಲಾ ಮಕ್ಕಳು ನಾವ್ ಹೇಳ್ದಂಗೆ ಕೇಳ್ತಾರೆ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಆದ್ರೆ ನಾವು ಸಂಸ್ಕಾರದಿಂದ ಬೆಳೆಸಿದ್ರೆ ಖಂಡಿತ ಮಕ್ಕಳು ನಮ್ಮ ಮಾತನ್ನ ಕೇಳ್ತಾರೆ. ಅವ್ರಿಗೂ ಕೆಲವು ಆಸೆಗಳಿರುತ್ತೆ ಅಲ್ವಾ? ಬರೀ ನಮ್ಮ ಆಸೆನೇ ಅವ್ರ ಮೇಲೆ ಹೇರ್ತಾ ಇದ್ರೆ ಹೇಗಾಗತ್ತೆ? ಅವ್ರ ಆಸೆಗಳನ್ನು ತಿಳ್ಕೊಳ್ಳಿ, ಅದಕ್ಕೆ ಸರಿಯಾಗಿ ಒಂದು ಪರ್ಯಾಯ ಒಂದು ವ್ಯವಸ್ಥೆಯನ್ನ ಮಾಡಿ, ಅವರಿಗೆ ಯಾವ್ದ್ರಲ್ಲಿ ಹೋಗ್ಬೇಕು ಅಂತ ಇಂಟ್ರೆಸ್ಟ್ ಇರುತ್ತೋ ಅದಕ್ಕೆ ನೀವು ಸಪೋರ್ಟ್ ಮಾಡಿ. ಹಾಗಂತ ನಾವು ಪೇರೆಂಟ್ಸ್ನ ನಾವು ನೀವೇನು ಹೇಳಲೇಬೇಡಿ ಅಂತ ಹೇಳ್ತಾ ಇಲ್ಲ. ಆದ್ರೆ ಮಕ್ಕಳನ್ನು ಕನ್ಸಿಡರ್ ಮಾಡಿಕೊಂಡು ಅವರ ಆಸೆಗಳನ್ನ, ಅವರ ಏಜನ್ನ, ಏಕೆಂದ್ರೆ ಆ ಒಂದು ಏಜ್ ಇದೆಯಲ್ಲ, ತುಂಬಾ ಸೂಕ್ಷ್ಮವಾದ ಒಂದು ವಯಸ್ಸದು. ಆ ವಯಸ್ಸಲ್ಲಿ ಅವರನ್ನ ನೀವು ಹೇಗೆ ಮೋಲ್ಡ್ ಮಾಡ್ತೀರಾ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಿಮಗೆ ಅಕಸ್ಮಾತ್ ಅದೇನು ಗೊತ್ತಾಗಿಲ್ಲ ಅಂದ್ರೆ ದಯವಿಟ್ಟು ಪೇರೆಂಟಿಂಗ್ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ. ಹೇಗೆ ಮಕ್ಕಳ ಜೊತೆ ಡೀಲ್ ಮಾಡೋದು ಅನ್ನೋದನ್ನ ಓದಿ ಅಥವಾ ಕೇಳಿ ಅಥವಾ ಕ್ಲಾಸಸ್ಗಳಿಗೆ ಹೋಗಿ ತಿಳ್ಕೊಂಡು ಮಕ್ಕಳ ಜೊತೆ ಸ್ವಲ್ಪ ಬೆಳೆಯೋದನ್ನ, ಬಿಹೇವ್ ಮಾಡೋದನ್ನ ಕಲ್ತ್ಕೊಳ್ಳಿ. ಆಗ ಮಕ್ಕಳಿಗೂ ಒಳ್ಳೇದು, ನಿಮಗೂ ಒಳ್ಳೇದು.